ಶಾಸಕರಾಗಿರಬೇಕಾದವರು ಕಾನೂನನ್ನು ಸರಿಯಾಗಿ ಪಾಲನೆ ಮಾಡುವಂತಿರಬೇಕು, ಅಧಿಕಾರಿಗಳಿಗೆ ಒಂದು ಗೌರವವನ್ನು ಕೊಡಬೇಕು. ಅಂದರೆ ನೀವು ಗೌರವ ಕೊಡಲೇಬೇಕು ಅಂತನಿಲ್ಲ, ಅಧಿಕಾರಿಗಳು ಕೆಲಸವನ್ನು ಮಾಡ್ತಿರ್ತಾರೆ, ಆ ಕೆಲಸಕ್ಕೆ ತಾವು ಅಡ್ಡಿಯನ್ನು ಪಡಿಸಬಾರ್ದು.
ಜಾಗ್ರತೆ ನೀವು ಆ, ಜಾಸ್ತಿ ಮಾಡಿದ್ರೆ ಜಾಗ್ರತೆ ನೀವು. ಏನ್ ನಿಮ್ಮ ಅಪ್ಪ ಅಂತ ಹೇಳಿದ್ರೆ ನೀವು ಏನಂತ ಹೇಳಿದ್ರಿ ನೀವು? ಏನ್ ಏನಂತ ಹೇಳಿ ಸ್ಟೇಷನ್ ಅಂದ್ರೆ ನಿಮ್ದು ಅಪ್ಪ ಅಂತ ಹೇಳಿದ್ರಿ ನೀವು. ಸಾರ್ವಜನಿಕ ಅಂದ್ರೆ ನೀವು America ದೌರ್ಜನ್ಯ ಮಾಡ್ತೀರಿ ನೀವು.
ನಮ್ದು ಸ್ಟೇಷನ್ ಇದು, Beltangadi ಸ್ಟೇಷನ್, Beltangadi ಸ್ಟೇಷನ್.
America ದೌರ್ಜನ್ಯ ಮಾಡಿದ ಸ್ಟೇಷನ್ ನಿಮ್ದು. Beltangadi ಸ್ಟೇಷನ್ ಅಂದ್ರೆ ನಿಮ್ದು. America ದೌರ್ಜನ್ಯ ಮಾಡುದ
ಬಲೆ ಬಲೆ ಬಲೆ.
ಏನಂತ ತಿಳ್ಕೊಂಡಿದ್ರಿ ನೀವು? ಯೂನಿಫಾರ್ಮ್ ಇದೆ ಅಂತ ಹೇಳಿ ಎಲ್ಲ ಎಲ್ಲವನ್ನ ಮಾಡಬಾರ್ದು, ಗೊತ್ತಾಯ್ತಾ?
ರೂಲ್ಸ್ ರೆಗ್ಯುಲೇಷನ್ಸ್ಗಳು ಏನಿರ್ತವೆ ಅವುಗಳನ್ನು ಫಾಲೋ ಮಾಡಬೇಕು. ಅದಕ್ಕೂ ಅಧಿಕಾರಿಗಳೇನಾದರೂ ತಪ್ಪು ಮಾಡ್ತಾ ಇದ್ದಾರಾ, ಹೋಗಿ ಕೋರ್ಟ್ಗೆ, ಕಾನೂನಿದೆ, ಆ ಕಾನೂನು ಮುಖಾಂತರ ಅಧಿಕಾರಿಗೆ ಶಿಕ್ಷೆ ಆಗೋ ಹಾಗೆ ಮಾಡಬೇಕು. ಆದರೆ ಇಲ್ಲೊಬ್ಬ ಶಾಸಕ ಮಹಾ ಎಡವಟ್ಟನ್ನು ಮಾಡಿಕೊಂಡಿದ್ದಾರೆ. ಅವರು ನೇರವಾಗಿ police ಸ್ಟೇಷನ್ಗೆ ರಾತ್ರಿ ಎರಡು ಗಂಟೆ ಸುಮಾರು ಹೋಗಿದಾರಂತೆ. ಅಂದರೆ ಬೆಳಗ್ಗೆ ನಾಲ್ಕುವರೆಗೂ ಪ್ರೊಟೆಸ್ಟ್ ಥರ police ಸ್ಟೇಷನಲ್ಲಿ ಕೂತ್ಕೊಂಡಿದ್ದಾರೆ. ಯಾರು ಆ ಶಾಸಕ ಅಂತ ಕೇಳ್ತೀರಾ? ಅವರೇ ರೀ. ಈ ತಮ್ಮ ಮಾತುಗಳ ಮೂಲಕ, ಈ ಹಿಂದುತ್ವ ಇದ್ರ ಮೂಲಕ ಅಲ್ಲಿನ ಜನಗಳನ್ನ ಒಂದು ರೀತಿ ಹಿಡಿದಿಟ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ. ಈ ಕಳೆದ ಎರಡು ಸಾರಿ ಈಗ ಅವರು ಶಾಸಕರು. ಅವರೇ harish poonja ಅವರು. harish poonja ಅವರ ಬಗ್ಗೆ ನಾನು ಮಾತನಾಡ್ತಿದ್ದೀನಿ. harish poonja ಅವರು ತಮ್ಮ ಒಬ್ಬ ಕಾರ್ಯಕರ್ತ, ಅವರ ಹೆಸರು ಶಶಿ ಶಶಿರಾಜ್ ಅಂತ, Shashiraj shetty ಅಂತ ಹೇಳಿ. Shashiraj shetty ಅವರನ್ನು ಪೊಲೀಸರು ಏಕಾಏಕಿ ಅರೆಸ್ಟ್ ಮಾಡಿದ್ರು, ಯಾವುದೇ ಕಾರಣ ಇಲ್ಲದೆ ಅರೆಸ್ಟ್ ಮಾಡ್ಕೊಂಡು ಬಂದು ಕರ್ಕೊಂಡು ಬಂದರು ಅಂತ ಹೇಳಿ ಈ ಎಮ್ ಎಲ್ ಎ ಏನಿದ್ದಾರೆ, ಈ Belthangadi M L A police ಸ್ಟೇಷನ್ಗೆ ಹೋಗಿ ನುಗ್ಗಿದ್ದಾರೆ. ನಂತರ ಅಲ್ಲಿ ಪೊಲೀಸರಿಗೆ ನಿಂದನೆಯನ್ನು ಮಾಡಿದ್ದಾರೆ. ಏ ನಿಮ್ಮ ಅಪ್ಪಂದು ಏನ್ರಿ police ಸ್ಟೇಷನ್ ಇದು ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಅಲ್ಲಿ ಅಧಿಕಾರಿ ಹೇಳಿರುವಂಥ ಮಾತು ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಕೇಳ್ತಾ ಇದೆ. ಅಲ್ಲ ಸರ್, ಇದು ಸಾರ್ವಜನಿಕರದು ಅಂತ ಹೇಳಿದ್ದಾರೆ. ಇಲ್ಲಿ ಈ ಥರ police ಅಧಿಕಾರಿಗಳನ್ನೇ ರೋಪ್ ಹಾಕೋದು. ಯಾವ ಥರ ಎಮ್ ಎಲ್ ಎ ಅಂದರೆ ಎಮ್ ಎಲ್ ಎ ಈ ಗುಂಡಾಗಿರಿ ವರ್ತನೆಯನ್ನು ತೋರೋದು. ಅಂದರೆ ಇಲ್ಲಿ ಅಧಿಕಾರದ ದರ್ಪ, ನಾನೇ ಇಲ್ಲಿ ಇಲ್ಲಿ ನಾನೇ ಬರೋದು, ನಾನೇ ಶಾಸಕನಾಗಿ ಬರೋದು ಅಂತಕ್ಕಂತಹ ದರ್ಪ ಏನಿದೆಯಲ್ಲ, ಇದು ಶಾಸಕರಿಗೆ ಒಳ್ಳೆಯದಲ್ಲ. Beltangadi ಏನು ವಿಧಾನಸಭಾ ಕ್ಷೇತ್ರ ಏನಿದೆ ತುಂಬ ಅಭಿವೃದ್ಧಿಯಾಗಿದೆ ಅಂತ ಇಲ್ಲಿನ ಜನ ಹೇಳ್ತಾರೆ. ಇಲ್ಲಿ ಶಾಸಕ harish poonja ಅವರೇನಿದ್ದಾರೆ, ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ, ಜನಕ್ಕೆ ಸ್ಪಂದನೆಯನ್ನು ಕೊಡ್ತಾರೆ, ಇಪ್ಪತ್ನಾಲ್ಕು ಗಂಟೆ ಹೋಗ್ರಿ ಶಾಸಕರು ಸಿಗ್ತಾರೆ ಅಂತ ಅಲ್ಲಿನ ಜನ ಹೇಳ್ತಾರೆ. ಆದರೆ ಆ ವಿಷಯವನ್ನು ಹೊರತುಪಡಿಸಿದರೆ ಇಲ್ಲಿನ ಶಾಸಕರು ಅಧಿಕಾರಿಗಳಿಗೆ ಕೇರ್ ಮಾಡೋದಿಲ್ಲ ರೀ, ಅವರ ಕೆಲಸಗಳಿಗೆ ಅಡ್ಡಿಪಡಿಸೋದು.
ಅವ್ರ ಮೇಲೆ ಹರಿಹಾಯ್ದು. ಈ ಜನಸಾಮಾನ್ಯರು ಕೇಳ್ತಿರ್ತಾರಲ್ಲ, ಆ ಥರ ಪ್ರಶ್ನೆಗಳನ್ನ ಈ harish poonja ಅವ್ರು ಕೇಳ್ತಾರೆ. ಈ ಆಗ್ತಾನೆ ಜನನಾಯಕ ಉದ್ಭವಿಸ್ತಿರ್ತಾರೆ ನೋಡಿ, ಯಾಕ್ರಿ ಅದನ್ನ ಯಾಕೆ ಮಾಡ್ಬಿಡ್ತೀರಿ, ಇದನ್ನ ಯಾಕೆ ಮಾಡ್ತೀರಿ, ಹಿಂಗಾದ್ರೆ ಹೆಂಗೆ, ಹಂಗಾದ್ರೆ ಹಿಂಗೆ ಅಂತ ಕೇಳ್ತಿರ್ತಾರಲ್ಲ, ಆ ಥರ ಈ harish poonja ಅವರು ಕೇಳ್ತಿರುವಂತಹ ಪ್ರಶ್ನೆಗಳು. ಮೊನ್ನೆ ಈ ಫಾರೆಸ್ಟ್ ಆಫೀಸರ್ಸ್ ಮೇಲೆ ಹರಿಹಾಯ್ದ್ರು, ಇವತ್ತು ಈ ಪೊಲೀಸರ ಮೇಲೆ ಹರಿಹಾಯ್ತಾರೆ. ಅಲ್ರಿ, ಈಗ ಅರೆಸ್ಟ್ ಮಾಡಿರ್ತಕ್ಕಂತಹ ವ್ಯಕ್ತಿ ಮೇಲೆ ಒಂದು ಎಫ್ ಐ ಆರ್ ಆಗಿದೆ. ಏನು ಎಫ್ ಐ ಆರ್ ಆಗಿದೆ? ಅಲ್ಲಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ನಡೆಸ್ತಾ ಇದ್ದಾರೆ, ಅಥವಾ ಕಲ್ಲು ಕ್ವಾರಿ ಏನಿದೆ ಅದನ್ನು ನಡೆಸ್ತಾ ಇದ್ದಾರೆ, ಅಕ್ರಮ ಇದೆ. ಅಲ್ಲಿ ಒಂದಿಷ್ಟು ವಸ್ತುಗಳನ್ನ ಸಹ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಕಳೆದ ದಿನಗಳಲ್ಲಿ ತಹಸೀಲ್ದಾರ್ ತಹಸೀಲ್ದಾರೇ ಅಲ್ಲಿ ಹೋಗಿ ರೈಡ್ ಮಾಡಿ ಅದನ್ನು ಸೀಸ್ ಮಾಡಿದ್ದಾರೆ ಅಂತೆ. ನಂತರ ಈಗ harish poonja ಅವರ ಕಾರ್ಯಕರ್ತ, ಒಂದು ಯುವ ಮೋರ್ಚಾದ ಒಂದು ಅಧ್ಯಕ್ಷ ಅಂತೆ ಅವರು, ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಅವರೇ Shashiraj shetty ಅಂತ ಹೇಳಿ. ಆನಂತರ ಇನ್ನೊಬ್ಬ ಪ್ರಮೋದ್ ಅಂತ ಇನ್ನೊಬ್ಬ ವ್ಯಕ್ತಿ, ಅವರನ್ನು ಸಹ ಅರೆಸ್ಟ್ ಮಾಡಿದ್ದಾರೆ. ಇಲ್ಲಿ ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ. ಕೋರ್ಟ್ ಹೋದ್ಮೇಲೆ ಸತ್ಯಾಸತ್ಯತೆ ಯಾರ್ದು ಅಂತ ಹೇಳಿ ಗೊತ್ತಾಗೇ ಆಗುತ್ತೆ. ಅದು harish poonja ಅವರಿಗೆ ಗೊತ್ತಿದೆ. ಯಾಕೆಂತಂದರೆ harish poonja ಅವರು ಎಲ್ ಎಲ್ ಬಿ ಅವ್ರು ಮಾಡಿದಂಥವ್ರು ಅಂತ ಕೇಳ್ಪಟ್ಟೆ. ಎಲ್ ಎಲ್ ಬಿ ಮಾಡಿರೋಂಥವ್ರು ಅಂದರೆ ಲಾಯರು. ಸೊ ಈಗ ಶಾಸಕರಾಗಿದ್ದಾರೆ, ಅವ್ರಿಗೆ ಅರ್ಥ ಆಗಿರುತ್ತೆ ಯಾವ ಥರ ಇರುತ್ತೆ ಪ್ರೊಸೀಜರ್ಗಳೆಲ್ಲ ಅಂತ ಹೇಳಿ. ನಿಜವಾಗ್ಲೂ ಅಲ್ಲಿ ಶಶಿರಾಜ್ ತಪ್ಪು ಮಾಡೇ ಇಲ್ಲ, ಪ್ರಮೋದ್ ಅವರು ತಪ್ಪು ಮಾಡೇ ಇಲ್ಲ ಅಂತಂದರೆ ಅಂಜೋದ್ಯಾಕೆ, ಭಯ ಪಡೋದ್ಯಾಕೆ, police ಸ್ಟೇಷನ್ ನುಗ್ಗಿ ಏಕಾಏಕಿ ಹರಿಹಾಯೋದ್ಯಾಕೆ? ಲೀಗಲಾಗಿ ಗೊತ್ತಾಗೇ ಆಗುತ್ತಲ್ಲ ವೇಟ್ ಮಾಡಿದರೆ. ಕೋರ್ಟ್ ಅವ್ರನ್ನ ನಿರಪರಾಧಿ, ಇವ್ರು ಏನೂ ಅಪರಾಧ ಮಾಡಿಲ್ಲಪ್ಪ, ಇವರು ನಿರಪರಾಧಿ, ಇವರು ಒಳ್ಳೆಯವರು ಅಂತ ಹೇಳಿ ಬಿಟ್ಟೇ ಬಿಡ್ತಾರೆ. ಆವಾಗ ಮಾತಾಡಿ ನೀವು, ಯಾಕ್ರಯ್ಯ ಅರೆಸ್ಟ್ ಮಾಡಿದ್ರಿ, ಏನಿದೆ ನಿಮ್ಮ ಹತ್ರ ಆಧಾರ ಅಂತ ಹೇಳಿ ಅರೆಸ್ಟ್ ಮಾಡಿದ್ರಿ ಅಂತ ಹೇಳಿ ಮಾತನಾಡ್ಬೋದು ಮಿಸ್ಟರ್ harish poonja ಅವರೇ. ಆದರೆ ಇಲ್ಲಿ ಇನ್ನೂ ಅರೆಸ್ಟ್ ಮಾಡಿದ್ದಾರೆ, ಕೋರ್ಟ್ಗೆ ಪ್ರೊಡ್ಯೂಸ್ ಸಹ ಮಾಡಿಲ್ವೇನೋ, ಆಗಲೇ ನೀವು ಡಿಸಿಷನ್ ತೊಗೊಂಡ್ಬಿಟ್ರಾ ಇವರು ಒಳ್ಳೆಯವರು, ನಮ್ಮ ಕಾರ್ಯಕರ್ತರು ಯಾವುದೇ ತಪ್ಪು ಮಾಡಿಲ್ಲ ಅಂತ ಹೇಳಿ ನಿರ್ಧಾರ ತೊಗೊಂಡ್ಬಿಟ್ರು harish poonja ಅವರು ಅಂತ ಹೇಳಿ ಜನಸಾಮಾನ್ಯರು ಕೇಳ್ತಾ ಇದ್ದಾರೆ. ಈಗ ಅವರ ಅಭಿವೃದ್ಧಿಗೆ ಎರಡು ಮಾತಿಲ್ಲ. ಅಲ್ಲಿನ ಈ ಧರ್ಮಸ್ಥಳ ಮತ್ತು ಆ ಭಾಗಗಳೇನಿದೆ, Beltangadi ಭಾಗಗಳಲ್ಲಿ ಒಳ್ಳೆಯ ಅಂದರೆ ಟೆನ್ ಟೆನ್ಗೆ ಟೆನ್ ಅಂತ ಹೇಳಿ ಕೊಡ್ತಿದ್ದಾರೆ. ಕಳೆದ ಸರ್ವೆಗಳಲ್ಲಿ ನಾವು ನೋಡ್ತಾ ಇರುವಾಗ ನೂರಕ್ಕೆ ನೂರು harish poonja ಅವರ ಅಭಿವೃದ್ಧಿನೇ ತುಂಬ ಚೆನ್ನಾಗಿದೆ ಅಂತ ಹೇಳಿ ಅಲ್ಲಿನ ಸ್ಥಳೀಯರು ಅಥವಾ ಅಲ್ಲಿನ ಪ್ರಜೆಗಳು ಹೇಳ್ತಾ ಇರುವಂಥದ್ದು. ಆದರೆ ಯಾಕೆ ಈ ಶಾಸಕರು ಎಡವಟ್ಟುಗಳ ಮೇಲೆ ಎಡವಟ್ಟು ಮಾಡ್ಕೊಳ್ತಾರೆ, ಇದು ಅವ್ರಿಗೆ ಅವರೇ ಹೇಳಬೇಕು ಇದನ್ನು. ನಂತರ ಅವರೊಂದಿಷ್ಟು ಈ ಪ್ರಖರ ಮಾತುಗಳು, ಈ ಪ್ರಖರ ಹಿಂದುತ್ವ ಮಾತುಗಳೇನಿದಾವಲ್ಲ, ಒಂದಿಷ್ಟು ಎಲ್ಲೋ ಅವ್ರ ಒಂದು ಕಡೆ ಯಾಕೆ ಈ ಥರ ಮಾಡ್ತಾರೋ ಗೊತ್ತಿಲ್ಲ. ಒಂದು ಕಡೆ ಹೇಳ್ತಾರೆ ಮುಸ್ಲಿಂ ಓಟ್ಗಳು ನನಗೆ ಬೇಡ, ಕೇವಲ ಹಿಂದೂಗಳು ಮಾತ್ರ ನನಗೆ ಓಟ್ ಹಾಕಿ. ನಂತರ ಹಿಂದೂಗಳ ತೆರಿಗೆ ಏನಿದೆ ಅದು ಕೇವಲ ಹಿಂದೂಗಳಿಗೋಸ್ಕರನೇ ಬಳಕೆ ಆಗಬೇಕು, ಯಾವುದೇ ಅನ್ಯ ಕೋಮಿಗೆ ಅದು ಬಳಕೆ ಆಗಬಾರ್ದು ಅಂತ ಹೇಳಿರುವಂಥದ್ದು. ಮತ್ತು ಧರ್ಮಸ್ಥಳದ ಒಂದಿಷ್ಟು ಸ್ಥಳೀಯರೇನಿದ್ದಾರೆ ಅಲ್ಲಿ ವಸತಿ ಗೃಹಗಳಾಗಬಾರ್ದು ಅಂಥೇಳಿ ಈ harish poonja ಅವರಿಗೆ ಹೇಳಿರುವಂಥದ್ದು. ಅದು ಅಂದರೆ ಅಲ್ಲ ಅಲ್ಲಿನ ಸಮಸ್ಯೆಗಳು ಅವುಗಳನ್ನೆಲ್ಲ ಬಗೆಹರಿಸಿದ್ದಾರೆ. ಆದರೆ ಒಂದಿಷ್ಟು ಈ ಈ ಒಂದಿಷ್ಟು ಪ್ರಖರ ಮಾತುಗಳೇನಿರ್ತಾವಲ್ಲ, ಅಂದರೆ ಶಾಸಕರಾದವರು ಈ ಹಿಂದೂ ಮುಸ್ಲಿಂ ಕ್ರೈಸ್ತ ಅನ್ನುವಂತಹ ಮನೋಭಾವನೆಯನ್ನು ಹೊಂದಿರಬಾರ್ದು. ಶಾಸಕರು ಅಂದರೆ ಅಲ್ಲಿನ ನಾಡಿನ ಒಬ್ಬ ಪ್ರಭು ಇದ್ದ ಹಾಗೆ ಅವನು ಎಲ್ಲರಿಗೂ ಒಳಿತನ್ನು ಮಾಡಬೇಕು ಅಥವಾ ಯಾವ ಒಂದು ಆ ಥರ ಒಂದು ಮನೋಭಾವನೆ ಹೊಂದಿರಬೇಕು. ಆದರೆ ಅಲ್ಲಿನ ಸ್ಥಳೀಯರು ಹೇಳ್ತಾರೆ, ನಮ್ಮ ಶಾಸಕರು ಹಿಂದೂ ಮುಸ್ಲಿಂ ಅಂತಕ್ಕಂತಹ ಮನೋಭಾವನೆ ಮಾಡೋದಿಲ್ಲ, ಎಲ್ಲರಿಗೂ ಒಳ್ಳೆಯ ರೀತಿಯಿಂದ ಎಲ್ಲರಿಗೂ ಒಂದೇ ರೀತಿಯಾದಂತಹ ನ್ಯಾಯವನ್ನು ನಮ್ಮ harish poonja ಅವರು ಕೊಡ್ತಾರೆ ಅಂತ ಹೇಳ್ತಾರೆ. ಆದರೆ harish poonja ಅವರು ಮಾತನಾಡಬೇಕಾದ್ರೆ ಅದೊಂದು ಏನು ಬರಾಣೋ ಏನೋ ಗೊತ್ತಿಲ್ಲ, ಈ ಥರ ಮಾತನಾಡ್ಬಿಡ್ತಾರೆ. ಸೊ harish poonja ಅವರು ಇನ್ನಾದರೂ ಒಂದಿಷ್ಟು ತಾವು ಎಲ್ ಎಲ್ ಬಿ ಲಾಯರು, ಕಾನೂನನ್ನ ತಿಳ್ಕೊಂಡಿದ್ದೀರಿ, ಹೀಗೆ ಅಧಿಕಾರಿಗಳಿಗೆ ಬೈಯೋದಾಗಿರ್ಬೋದು, ಅವ್ರ ನಿಂದನೆ ಮಾಡೋದಾಗಿರ್ಬೋದು, ಇದು ನಿಮ್ಮ ಒಂದು ಮುಂದಿನ ಒಂದು ರಾಜಕೀಯ ನಡೆಗೆ ಅಥವಾ ರಾಜಕೀಯ ಒಂದು ಏನಂತಾರೆ ಅದಕ್ಕೆ ಈ ಏರಿಕೆಗೆ ಅಥವಾ ರಾಜಕೀಯ ಭವಿಷ್ಯಕ್ಕೆ ಎಲ್ಲೋ ಒಂದು ಕಡೆ ಮಾರಕ ಆಗತ್ತೆ. ಸೊ ಅದಕ್ಕೆ harish poonja ಅವರು ಒಳ್ಳೆಯ ಒಂದು ಅಭಿವೃದ್ಧಿ ಶಾಸಕರಾಗಿದ್ದೀರಿ. ಸೊ ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಮಾಡ್ರಿ. ಇಲ್ಲಿ ಅವರು ತಪ್ಪು ಮಾಡಿದರೆ ಅವರಿಗೆ ಶಿಕ್ಷೆ ಆಗತ್ತೆ, ಅಥವಾ ಅವರು ನಿರಪರಾಧಿಗಿದ್ರೆ ಹೊರಗೆ ಬಂದೇ ಬರ್ತಾರ್ರಿ. ಇಲ್ಲಿ ಸತತ ಐದು ಬಾರಿ ಶಾಸಕರಾಗಿರುವಂಥವರನ್ನೇ ಸೋಲಿಸಿ ಶಾಸಕರಾಗಿದ್ದಾರೆ harish poonja ಅವರು. ಕಳೆದ ಸಾರಿ ಇವರ Congress ಎದುರಾಳಿಯಾಗಿರುವಂಥವರು ಅವರು ಸಹ ಹೇಳಿದ್ದಾರೆ. ಒಂದು ಕಡೆ ನಾನು ನೋಡ್ತಾ ಇದ್ದೆ, ಇಲ್ಲಿ ಅಕ್ರಮ ಮರಳುಗಾರಿಕೆ ಇದೆ, ಅಕ್ರಮ ಕಲ್ಲು ಕ್ವಾರಿಗಳಿವೆ, ಅನೇಕ ಅಕ್ರಮ ಚಟುವಟಿಕೆಗಳು ನಡೀತಾವೆ ಈ ಕಡೆ ಭಾಗಗಳಲ್ಲಿ. ಅವುಗಳನ್ನ ನಿಲ್ಲಿಸೋದು ಯಾವಾಗ? ನಮ್ಮ ನದಿಗಳಿಂದ ಉಸುಕನ್ನ ಅಥವಾ ಮರಳನ್ನ ಹೇರಳವಾಗಿ ದೋಸ್ತಿದ್ದಾರೆ, ಇಲ್ಲಿ ಕಾಡುಗಳಿದ್ದಾರೆ, ಅಂಥವ್ರನ್ನ ಬಂಧಿಸಬೇಕು, ಅಂಥವ್ರನ್ನ ಶಿಕ್ಷೆ ಆಗಬೇಕು ಅವ್ರಿಗೆ. ನಮ್ಮ ಇಲ್ಲಿ ಈ Beltangadi ಭಾಗ ಏನಿದೆ, ಇಲ್ಲಿ ಅರಣ್ಯ ಸಂಪತ್ತು, ಹೇರಳವಾಗಿರುವಂತಹ ಅರಣ್ಯ ಸಂಪತ್ತು, ಆ ಒಂದು ಧಾರ್ಮಿಕವಾಗಿರುವಂತಹ ಕ್ಷೇತ್ರ, ಅನೇಕ ಜಲಪಾತಗಳು ಹರಿದಿರುವಂತಹ ಕ್ಷೇತ್ರ.
ಇಂತಹ ಒಂದು ಪುಣ್ಯಕ್ಷೇತ್ರದಲ್ಲಿ ಒಂದಿಷ್ಟು ಅಕ್ರಮಗಳು ನಡೀತಾ ಇವೆ, ಅವುಗಳಿಗೆ ನಾವು ಕಡಿವಾಣ ಹಾಕಬೇಕಿದೆ ಅಂತ ಹೇಳಿ ಆ ಅಭ್ಯರ್ಥಿ ಅಂದರೆ Congress ಅಭ್ಯರ್ಥಿ ಹೇಳಿದ್ರು. ಸೊ ಇದನ್ನು ಅಂದರೆ ಇವತ್ತು ನೋಡ್ತಾ ಅಂದರೆ ಈ ಒಂದು ಇನ್ಸಿಡೆಂಟನ್ನು ನಾವು ನೋಡ್ತಾ ಹೋದಾಗ ಎಲ್ಲೋ ಒಂದು ಕಡೆ ಹೇಳಿರುವಂಥದ್ದು ನಿಜಾನೇನೋ ಅಂತ ಅನುಮಾನಗಳು ಬರ್ತವೆ. ಯಾಕಂತಂದರೆ ಇಲ್ಲಿ ಸ್ಪಷ್ಟವಾಗಿ ಪೊಲೀಸರು ಎಫ್ ಐ ಆರ್ನ ಹಾಕಿದ್ದಾರೆ. ಏನಂತಂದರೆ ಇಲ್ಲಿ ಅಕ್ರಮ ಕಲ್ಲು ಕ್ವಾರಿ ನಡೆಸ್ತಾ ಇದ್ದಾರೆ ಇವರು ಅಂತ ಹೇಳಿ ಎಫ್ ಐ ಆರ್ನ ಹಾಕ್ತಿದ್ದಾರೆ. ಆದರೆ ಇಲ್ಲಿ ಎಫ್ ಐ ಆರ್ ಹಾಕುವಾಗ ಇವ್ರನ್ನ ಈಗ ಅರೆಸ್ಟ್ ಮಾಡಿ ಏನು ಎಫ್ ಐ ಆರ್ ಹಾಕಿದ್ದಾರೆ, ಅದು ನಿಜ ಆಗಿದ್ರೆ ಅವ್ರಿಗೆ ಶಿಕ್ಷೆ ಆಗತ್ತೆ ಬಿಡ್ರಿ, ಇಲ್ಲ ಅಂದರೆ ಅವ್ರಿಗೆ ನಿರಪರಾಧಿ. ಅದು ಹೆಮ್ಮೆಯಿಂದ ನೀವು ಎದೆ ತಟ್ಕೊಂಡು ಹೇಳ್ಬೋದು, ನಾಳೆ ನಮ್ಮ ಕಾರ್ಯಕರ್ತರು ಯಾವುದೇ ಅಪರಾಧ ಮಾಡಿಲ್ಲ, ಇವತ್ತು ಆರಾಮಾಗಿ ಬಂದಿದ್ದಾರೆ, ನೀವು ಎಷ್ಟೇ ಕೇಸ್ ಹಾಕ್ರಿ ನಮ್ಮ ಕಾರ್ಯಕರ್ತರ ಮೇಲೆ, ಅವರು ತಪ್ಪೇ ಮಾಡಿಲ್ಲ, ನೀವು ಅನಾವಶ್ಯಕವಾಗಿ ಕೇಸ್ಗಳನ್ನ ಹಾಕಿದ್ರಿ ಅಂತ ಹೇಳಿ ಒಂದು ಸಭೆ ಮಾಡಿ, ಒಂದು ಸಮಾರಂಭ ಮಾಡಿ, ಅವಾಗ ಮಾತುಗಳನ್ನ ಮಾತಾಡಿ, ಅವಾಗ harish poonja ಅಂತಾರೆ. ಆದರೆ ಈ ಥರ ಒಂದು ಮಧ್ಯರಾತ್ರಿ police ಠಾಣೆಗೆ ನುಗ್ಗಿ ಪೊಲೀಸರನ್ನ ಬೈಯೋದು ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನೀವೇ ನಿಮ್ಮ ಒಂದು ಆತ್ಮಾವಲೋಕನ ಮಾಡ್ಕೊಳ್ಳಿ. ಪೊಲೀಸರಿಗೆ ಹುಚ್ಚೇನ್ರಿ ಯಾರನ್ನಾರ ಕರ್ಕೊಂಬಂದು ಕೂಲ್ಸ್ಕೊಳಕ್ಕೆ? ಅವ್ರಿಗೂ ಅವ್ರದ್ದೇ ಆದಂತಹ ಕೆಲಸಗಳಿರ್ತವೆ, ನಿಯಮಗಳಿರ್ತವೆ, ಅದೆಲ್ಲ ನಿಮಗೆ ಗೊತ್ತು. ನೀವು ಒಳ್ಳೆ ಎಜುಕೇಟೆಡ್ ಶಾಸಕರು ಅಂತ ಹೇಳಿ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಸೊ ನೋಡೋಣ, ಈ ಶಶಿರಾಜ್ ಏನಿದ್ದಾರೆ ಇವರ ಕೇಸ್ ಏನಿದೆ, ಇಲ್ಲಿಗೆ ಮುಗಿಯುತ್ತಾ ಅಥವಾ ಏನೋ ಸೆಟ್ಲ್ಮೆಂಟ್ ಆಗಿ ಹೋಗ್ಬಿಡುತ್ತಾ? ಎಫ್ ಐ ಆರ್ ಅಂತೂ ಆಗಿದೆ. ಸೊ ಮುಂದೆ ಏನಾಗುತ್ತೆ ಅಂತಕ್ಕಂಥದ್ದನ್ನು ನೋಡೋಣ. ಈ ಅನೇಕ ರಾಜಕೀಯ ವ್ಯಕ್ತಿಗಳೇನಿದ್ದಾರೆ, ಎಮ್ ಎಲ್ ಎಗಳು, ಎಂ ಪಿಗಳು ತಮ್ಮ ಕ್ಷೇತ್ರದಲ್ಲಿ ಒಂದು ಹಿಡಿತವನ್ನು ತಗೊಂಡಿರ್ತಾರೆ, ತಮ್ಮದೇ ರಾಜ್ಯ ಅನ್ನುವಂಗೆ ಮಾಡ್ತಿರ್ತಾರೆ. ಸೊ ಅಂತಹ ಶಾಸಕರ ಮಧ್ಯೆ ಅನೇಕರು ಇರ್ತಾರೆ, ಅನೇಕರು ಒಳ್ಳೆಯವರು ಇರ್ತಾರೆ, ಅನೇಕ ಈ ಥರ ಮನೋಭಾವನೆಗಳು ಇರ್ತವೆ. ಸೊ harish poonja ಅವರು ಒಳ್ಳೆಯ ಶಾಸಕರು, ಅಂದರೆ ಅಭಿವೃದ್ಧಿ ಪರವಾಗಿರ್ತಕ್ಕಂತಹ ಶಾಸಕರು. ಇನ್ನಾದರೂ ತಮ್ಮ ರಾಜಕೀಯ ಭವಿಷ್ಯದಲ್ಲಿ ತಮ್ಮ ರಾಜಕೀಯ ಭವಿಷ್ಯವನ್ನು ನೆನಪಿಟ್ಕೊಂಡು ತಮ್ಮ ಒಂದು ವರ್ತನೆಗಳನ್ನು ಒಂದಿಷ್ಟು ಕಂಟ್ರೋಲ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ನಮ್ಮ K T T V Kannada ದ ಆಶಯ. ಏನೇ ಆಗಲಿ ನೋಡೋಣ, ಕೇಸ್ ಎಲ್ಲೆಲ್ಲಿ ತಿರುಗುತ್ತೆ ಮತ್ತು harish poonja ಅವರು ಏನೇನು ಕ್ರಮಗಳನ್ನ ತೆಗೆದುಕೊಳ್ತಾರೆ. ಕ್ರಮಗಳು ಅನ್ನೋಕ್ಕಿಂತ ಇಲ್ಲಿ ಈಗಾಗಲೇ ಕೋರ್ಟ್ಗೆ ಸಬ್ಮಿಟ್ ಆಗತ್ತೆ, ಅದು ಆಗತ್ತೆ, ಯಾಕಂದರೆ ಎಫ್ ಐ ಆರ್ ಆಗಿದೆ. ಸೊ ಹೀಗಾಗಿ ಯಾರು ಅಪರಾಧಿ ನಿರಪರಾಧಿ ಅಂತ ಹೇಳಿ ತೀರ್ಮಾನ ಮಾಡೋದು ನ್ಯಾಯಾಂಗಕ್ಕೆ ಬಿಟ್ಟಿದೆ. ಮತ್ತೊಂದು ರೋಚಕವಾಗಿರುವಂತಹ ವಿಶೇಷವಾಗಿರುವಂತಹ ವರದಿಯೊಂದಿಗೆ ಮತ್ತೆ ಬಂದು ನಿಮ್ಮನ್ನು ಸೇರ್ತೀನಿ. ನಾನು Praveen Hadpad, K T T V Kannada ನೀವು ಚಾನಲನ್ನೇ ನೋಡ್ತಾ ಇದ್ದೀರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ಅನೇಕ ರೋಚಕ ಮಾಹಿತಿಗಳನ್ನು ಹೊತ್ತು ತರ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ತಾವು ನೋಡಿ, ಹಾಗೆ ಒಂದು ಲೈಕ್ ಕೊಡ್ತಾ ಹೋಗಿ. ಇನ್ನಷ್ಟು ಹೆಚ್ಚೆಚ್ಚು ಮಾಹಿತಿಗಳನ್ನು ನಿಮಗೆ ತರ್ತೀನಿ. ನಿಮ್ಮ ಸುತ್ತಮುತ್ತ ಅಕ್ರಮ, ಅನಾಚಾರ, ಭ್ರಷ್ಟಾಚಾರ ಇಂತಹ ಕೃತ್ಯಗಳೇನು ನಡೀತಾ ಇದ್ದರೆ ದಯವಿಟ್ಟು ನಮ್ಮ ಒಂದು K T T V Kannada ಏನು ವಾಟ್ಸಪ್ ನಂಬರ್ ಇದೆ, ಇದಕ್ಕೆ ತಾವು ವಾಟ್ಸಪ್ ಮಾಡಿ. ಕಾಲ್ ಮಾಡೋದಕ್ಕಿಂತ ತಾವು ವಾಟ್ಸಪ್ ಮಾಡಿ ಮಾಹಿತಿಯನ್ನು ಕೊಟ್ಟರೆ ನಾವೇ ನಿಮಗೆ ಕಾಲ್ ಮಾಡ್ತೀವಿ, ಮಾಹಿತಿಯನ್ನು ಸಂಗ್ರಹಣೆ ಮಾಡ್ಕೊಳ್ತೀವಿ. ಆ ನಿಟ್ಟಿನಲ್ಲಿ ಒಂದು ನಾವು ಸ್ಟಿಂಗ್ ಆಪ್ರೇಷನ್ ಮಾಡೋದಾಗಲಿ ಅಥವಾ ಅಲ್ಲಿ ಬಂದು ಮಾಹಿತಿಯನ್ನು ಕಲೆ ಹಾಕೋದಾಗಲಿ, ಆ ನಂತರ ನಾವು ಏನು ಆಪರೇಷನ್ಗಳನ್ನ ಮಾಡಬೇಕೋ ಆ ಥರ ಮಾಡ್ತೀವಿ. ಇದು ಉತ್ತರ ಕರ್ನಾಟಕದ ಸಮಾಜದ ಪ್ರತಿಬಿಂಬ, ಉತ್ತರ ಕರ್ನಾಟಕದ ಕೂಗು, ದೀನ ದಲಿತರ ಧಮನಿತರ ಕೂಗು, ಶೋಷಿತರ ಕೂಗು, K T T V Kannada. ಇನ್ನು ಏನೇನು ಹೇಳ್ಕೊಳ್ತೀರೋ ನೀವೇ ಕಾಮೆಂಟ್ ಮಾಡಿ ಹೇಳಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.